ನಮಸ್ತೆ, HN Chandrashekhar ಲೈವ್ಗೆ ಮತ್ತೊಮ್ಮೆ ಹಾರ್ದಿಕವಾದಂತಹ ಸ್ವಾಗತ. ದಯಮಾಡಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂದರು ಕೃಷ್ಣ. ಯಾವಾಗ ಯಾವಾಗ ಭೂಮಿ ಮೇಲೆ ಅಧರ್ಮ ಜಾಸ್ತಿ ಆಗುತ್ತೆ ಆಗೆಲ್ಲ ನಾನು ಅವತರಿಸ್ತೀನಿ ಅಂಥೇಳಿ. ಇವತ್ತಿನ ಮಾಡ್ರನ್ ಕಂಟೆಸ್ಟ್ಗೆ ನಾವು ಸ್ವಲ್ಪ ಅದನ್ನು ಮಾಡಿಫಿಕೇಷನ್ ಮಾಡಿಕೊಂಡ್ರೆ, ಇವತ್ತಿನ ಕಾಲದಲ್ಲಿ ಯಾವಾಗ ಯಾವಾಗ ಅಧರ್ಮಗಳು ಜಾಸ್ತಿ ಆಗುತ್ತೆ ಭಾರತದಲ್ಲಿ, ಭಾರತದ ಮೇಲೆ ಅಕ್ರಮಗಳು ಜಾಸ್ತಿ ಆಗುತ್ತೆ, ಅವಾಗೆಲ್ಲ ಹುಟ್ಟತಕ್ಕಂಥದ್ದು ಈ Unknown Gunman. Unknown gunman ಯಾರ್ಯಾರು ಭಾರತಕ್ಕೆ ತಲೆನೋವಾಗಿದ್ದರು, ಭಾರತದ ಮೇಲೆ ಅಕ್ರಮಗಳನ್ನ ಮಾಡಿದರು, ಭಾರತದ ನಿರ್ದೋಷ ಜೀವಗಳನ್ನು ಬಲಿ ತಗೊಂಡಿದ್ರು, ಇದರ ಹಿಂದೆ ಪಿತೂರಿಕಾರರಾಗಿದ್ದರು, ಅವರೆಲ್ಲರನ್ನೂ ಒಬ್ಬೊಬ್ಬರಾಗಿ ನಾಮಾವಶೇಷ ಮಾಡ್ಕೊಂಡು ಬರ್ತಾ ಇದ್ದಾನೆ ಈ ಪುಣ್ಯಾತ್ಮ ಅನ್ನೋನ್ ಗನ್ಮ್ಯಾನ್. ಆ ಉಗ್ರಗಾಮಿಗಳು ಪಾಕಿಸ್ತಾನದಲ್ಲಾದರೂ ಕೂತಿರಲಿ, ಅಮೆರಿಕದಲ್ಲಾದರೂ ಇರಲಿ, ಕೆನಡಾದಲ್ಲಾದರೂ ಇರಲಿ, ಜಗತ್ತಿನ ಎಲ್ಲಾದರೂ ಇರಲಿ, ಈಗಾಗಲೇ ಭಾರತದ ವಿರುದ್ಧ ಪಿತೂರಿ ಮಾಡಿದಂತಹ 50ಕ್ಕೂ ಹೆಚ್ಚು ಪಾಪಿಗಳನ್ನು ಪರಲೋಕ ಕಟ್ಟಿದ್ದಾನೆ ಅನ್ನೋನ್ ಗನ್ಮ್ಯಾನ್. ಈವರೆಗೂ ಸಿಗಾಕೊಂಡಿಲ್ಲ. ಈ ವಿಷಯ ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ಭಾರತದ ಚುನಾವಣೆ ಮುಗಿದು ಮೋದಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರ್ತಿದ್ದಂಗೆನೇ ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚಲಿಕ್ಕೆ ಶುರುವಾಯಿತು. ರಿಯಾಸಿನಲ್ಲಿ ಶಿವಗೋಡಿಯಿಂದ ವೈಷ್ಣೋದೇವಿಗೆ ವಾಪಸ್ ಬರ್ತಾ ಇದ್ದಂತಹ ಭಕ್ತರ ಬಸ್ ಮೇಲೆ ಉಗ್ರರಿಂದ ದಾಳಿ ಮಾಡಿಸಿ 9 ಜನ ಭಕ್ತರ ಹತ್ಯೆಗೆ ಕಾರಣ ಆಯಿತು ಪಾಕಿಸ್ತಾನ. ಇದಾದಮೇಲೆ ದೋಡಾದಲ್ಲಿ 2 ಆಕ್ರಮಣಗಳಾದವು, ಜಮ್ಮುನಲ್ಲಿ ಆಕ್ರಮಣ ಆಯಿತು, ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚಿತು. ಈಗ ಭಾರತದ ಒಂದು ಪಾಲಿಸಿ ಬಂದಿದೆ ಮೋದಿಯವರು ಬಂದ ಮೇಲೆ. ಅದೇನಂತ ಹೇಳಿದ್ರೆ, ಭಾರತದಲ್ಲಿ ಒಂದು ಜೀವ ಏನಾದರೂ ಹೋದರೆ ಅದಕ್ಕೆ 10 ಜೀವಗಳನ್ನು ಬಲಿ ಪಡಿತೀವಿ ಅಂತ ಹೇಳಿ. ಮೊನ್ನೆ ಎಷ್ಟು ಜೀವ ಹೋಯಿತು ಭಾರತದ್ದು? 9 ಜೀವಗಳು. ಅಂದರೆ ಎಷ್ಟು ಪ್ರಾಣ ತೆಗಿಬೇಕು? 90 ಪ್ರಾಣ ತೆಗಿಬೇಕು. ಇದರಲ್ಲೊಂದು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ ಇದೆ. ಅಂದರೆ ಒಬ್ಬ ಉಗ್ರಗಾಮಿ ಲೀಡರ್ ಏನಿರ್ತಾನೆ, ಉಗ್ರಗಾಮಿ ತಂಡದ ನಾಯಕ ಏನಿರ್ತಾನೆ, ಇವನನ್ನು ಮೈನ್ ಲೀಡರ್ನ ಬಲಿ ಪಡೆದ್ರೆ ಅವನು 5 ಜೀವಗಳಿಗೆ ಸಮ. ಇದಕ್ಕೆ ಸಪೋರ್ಟ್ ಮಾಡ್ತಿರ್ತಕ್ಕಂತಹ ಈ ಮೌಲಾನ ಮುಲ್ವಿ ಇವರೇನೋ ಪಾಕಿಸ್ತಾನದ ಒಳಗಡೆ ಇಟ್ಕೊಂಡು ಸಪೋರ್ಟ್ ಮಾಡ್ತಾ ಇರ್ತಾರಲ್ಲ, ಇಂಥವ್ರನ್ನ ಹೊಡೆದಾಕಿದ್ರೆ ಅದು 5 ಜೀವಕ್ಕೆ ಸಮ. ಪಾಕಿಸ್ತಾನದ ಸೈನ್ಯಯ ಮುಖ್ಯಾಧಿಕಾರಿನೇ ಉಡಾಯಿಸಿದ್ರೆ ಅದು 10 ಜನಕ್ಕೆ ಸಮ. ಎಷ್ಟು ಜೀವ ತೆಗಿಬೇಕು ಈಗ ಭಾರತ? 90 ಜೀವ ತೆಗಿಬೇಕು. ಏನಾಯಿತು ನೋಡಿ ಆ್ಯಕ್ಷನ್. ಆಮೇಲೆ ಭಯೋತ್ಪಾದ ದಾಳಿ ನಡೆದ ಕೆಲವೇ ದಿನಗಳಲ್ಲಿ ಪಾಕಿಸ್ತಾನದಲ್ಲಿ ಒಬ್ಬ LITಯ ಅವನು ಮೌಲಾನ ದೀನ್ ಸಯೀದ್ ಅಂತ, ಇವನು ಓವರ್ಗ್ರೌಂಡ್ ವರ್ಕರು ಟೆರರಿಸ್ಟ್ಗಳಿಗೆ.
ಇವನನ್ನು ಜನ್ನತ್ತಿಗೆ ಸೇರಿಸಿದ ಅನ್ನೋನ್ ಗನ್ಮ್ಯಾನ್. ಇದಾದ ಕೆಲವೇ ದಿನಗಳಲ್ಲಿ ಈ ಉಗ್ರಗಾಮಿ ದಾಳಿ ಮಾಡಿದ್ದ ಟೀಮ್ನ ಲೀಡರ್ ಉಮರ್ ಲೋನ್, ಇವನು ಭಾಳ ಹಳೆ ಭಯೋತ್ಪಾದಕ. 2018ರಿಂದನೂ ಇವೊಂದು ಉಪಟಳ ಜಾಸ್ತಿ ಆಗಿತ್ತು. ಬಾರಾಮುಲ್ಲಾ ಭಾಗದಲ್ಲಿ, ನಾರ್ತ್ ಕಾಶ್ಮೀರ್ ಭಾಗದಲ್ಲಿ ಇವನ ತಲೆ ಮೇಲೆ ಬಹುಮಾನ ಕೂಡ ಇತ್ತು. A1 category terrorist ಇವನು. ಇವನನ್ನು ನಮ್ಮ ಆರ್ಮಿ ಹೊಡೆದಾಕ್ತು. ಕೌಂಟ್ ಎಷ್ಟಾಯಿತು? ಒಬ್ಬ ಮೌಲಾನಾ 5, ಮತ್ತೊಬ್ಬ ಟೆರರಿಸ್ಟ್ ಲೀಡರ್ 5, 10 ಆಯಿತು. ಮುಂದಿನ ಬೇಟೆ ಭಾಳ ರೋಚಕವಾಗಿತ್ತು. ಇದು ನಡೆದಿದ್ದು ಪಾಕಿಸ್ತಾನದ ಆರ್ಮಿಯ ಬ್ರಿಗೇಡಿಯರ್ ಅಮೀರ್ ಹಂಜಾ. ಇವನನ್ನು ಆ ಜೇಲಂ ಏರಿಯಾದಲ್ಲಿ the unknown gunman ಗುರಿ ಇಟ್ಟು 72 ಕನ್ನಿಕೆಯರ ಹತ್ರ ಸುಖ ಪಡೋಗಪ್ಪ ಅಂತೇಳಿ ಸ್ವರ್ಗಕ್ಕೆ ಕಳಿಸ್ದ. ಈ ಬ್ರಿಗೇಡಿಯರ್ ಅಮೀರ್ ಹಾಂಜಾ ಅಂತಿದ್ದಾನಲ್ಲ, ಇವನು ಭಾಳ ಖತರ್ನಾಕ್ ಇವನು. 2018ರಲ್ಲಿ ಜಮ್ಮುವಿನ ಈ ಸುಂಜುವಾ ಭಾಗದಲ್ಲಿ ಆರ್ಮಿ ಬೇಸ್ ಮೇಲೆ ಅಟ್ಯಾಕ್ ಆಗಿತ್ತು. ಇದರ ಮಾಸ್ಟರ್ ಮೈಂಡ್. ಇವನು ಯಾಕೆ ಡೇಂಜರಸ್ ಅಂತ ಹೇಳಿದ್ರೆ, ಇಡೀ ಜಮ್ಮು ಮತ್ತು ಕಾಶ್ಮೀರ್ ಏರಿಯಾದ ಇಂಚಿಂಚನ್ನು ಇವನಿಗೆ ಗೊತ್ತು. ಈ ಸುಂಜುವಾ ಏರಿಯಾ ಮೇಲೆ ಅಟ್ಯಾಕ್ ಆದಮೇಲೆ ಅವನನ್ನು ಆ ಕಡೆಗೆ ಕಳಿಸಿದ್ರು ಬಲೂಚಿಸ್ತಾನ್ಗೆ. ಯಾಕೆಂದರೆ ಅಲ್ಲಿ ಗಲಾಟೆ ಜಾಸ್ತಿ ಆಗಿತ್ತು ಅಂತೇಳಿ. ಅಲ್ಲಿ ಬಲೂಚಿ ಜನಗಳನ್ನ ದಮನ ಮಾಡೋದ್ರಲ್ಲಿ ಅತ್ಯಂತ ಯಶಸ್ವಿಯಾದ, ಅಷ್ಟು ಖತರ್ನಾಕು. ಈಚೀಚೆಗೆ ಅವನಿಗೆ ಜೇಲಂ ಏರಿಯಾಗೆ ಮತ್ತೆ ಟ್ರಾನ್ಸ್ಫರ್ ಮಾಡಿದರು. ಯಾಕೆ ಅಂತ ಹೇಳಿದ್ರೆ, ಈ ಜೇಲಂ ಏರಿಯಾ ಇದೆಯಲ್ಲ, ಇದು ಜಮ್ಮು ಕಾಶ್ಮೀರಕ್ಕೆ ಬಾರ್ಡರ್ ಆಗಿದೆ. ಈ ಪೂಂಚು, ರಜೌರಿ ಇವೆಲ್ಲವೂ ಇದರ ಬಾರ್ಡರ್ಗೆ ಬರ್ತವೆ. ಏನು ಮಂಗಳ ಡ್ಯಾಮ್ ಇದೆ, ಮೀರ್ಪುರ ಆದಮೇಲೆ ಅದು ಪಾಕ್ ಆಕ್ಯುಪೈಡ್ ಕಾಶ್ಮೀರಕ್ಕೆ ಅದರದ ಗಡಿ ಹೊಂದ್ಕೊಳ್ಳುತ್ತೆ, ಅದಾದಮೇಲೆ ಪಾಕಿಸ್ತಾನಕ್ಕೆ ಗಡಿ ಹೊಂದ್ಕೊಳ್ಳುತ್ತೆ. ಈ ಭಾಗವೂ ಕೂಡ ಅಲ್ಲಿಗೆ ಭಾಳ ಹತ್ತಿರ ಇದೆ ಅಂತೇಳಿದ್ರೆ, ನೀವು ಜೇಲಂ ಭಾಗದಲ್ಲಿ ಕೂತ್ಕೊಂಡ್ರೆ ಇಡೀ ಜಮ್ಮು ಮತ್ತು ಕಾಶ್ಮೀರದ ಮೇಲೆ ಕಣ್ಣಿಡ್ಬೋದು. ಜೊತೆಗೆ ಈ ಅಮೀರ್ ಹಂಜ್ವಾನಿಗೆ ಇದೆಲ್ಲವೂ ಜಾಗಗಳು ಭಾಳ ಚೆನ್ನಾಗಿ ಗೊತ್ತಿರೋದ್ರಿಂದ ಜಮ್ಮು ಮತ್ತು ಕಾಶ್ಮೀರ ಇವನು ಅಲ್ಲಿಂದನೇ ಆಪರೇಟ್ ಮಾಡಲಿ ಅಂತೇಳಿ ಪಾಕಿಸ್ತಾನ ಸೈನ್ಯ ಮತ್ತೆ ಅವನನ್ನು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿತ್ತು. ಇವನೇ ಮೊನ್ನೆ ರಿಯಾಸಿಯಲ್ಲಿ ನಡೆದಂತಹ ಉಗ್ರಗಾಮಿ ದಾಳಿಯ ಹಿಂದಿರ್ತಕ್ಕಂತಹ ಮಾಸ್ಟರ್ ಮೈಂಡ್ ಅಂತಾರೆ. ಯಾಕೆ ಅಂತ ಹೇಳಿದ್ರೆ, ಈಚೀಚೆಗೆ ಏನು ಅಟ್ಯಾಕ್ಗಳಾಗ್ತಾ ಇದೆ, ಟೆರರಿಸ್ಟ್ ಅಟ್ಯಾಕು ಉತ್ತರ ಕಾಶ್ಮೀರದಲ್ಲಿ ಆಗ್ತಾ ಇಲ್ಲ. ರಿಲೇಟಿವ್ಲಿ ಏನು ಶಾಂತಿಯುತವಾದಂತಹ ಪ್ರದೇಶ ಆಗಿತ್ತು ಜಮ್ಮು ಭಾಗದಲ್ಲಿ, ಈ ಭಾಗದಲ್ಲಿ ಜಾಸ್ತಿ ಶುರು ಮಾಡಿದ್ದಾರೆ. ಇದೊಂದು ಟ್ಯಾಕ್ಟಿಕ್ಸ್ ಕೂಡ ಅವ್ರದ್ದು. ಈ ಭಾಗದಲ್ಲಿ ಚಿರಪರಿಚಿತ ಆಗಿರ್ತಕ್ಕಂತಹ ಹಂಜುವಾನೇ ಇದರ ಮಾಸ್ಟರ್ ಮೈಂಡ್ ಅಂತ ಹೇಳಿ ಭಾಳಷ್ಟು ಜನಗಳಿಗೆ ಅನುಮಾನ ಇದೆ. ಇಂತಹ ಪಾತಕಿಯನ್ನು ಅನ್ನೋನ್ ಗನ್ಮ್ಯಾನ್ ಜನ್ನತ್ಗೆ ಕಳಿಸಿದ್ದಾನೆ. ಬ್ರಿಗೇಡಿಯರ್ ತಲೆ ಬಿತ್ತು ಅಂದರೆ ಕೌಂಟ್ ಎಷ್ಟಾಯಿತು? 10. ಸೊ 5 + 5 + 10, 20 ಕೌಂಟ್ ಆಗಲೇ ಆಗೋಗಿದೆ 90ರಲ್ಲಿ. ಇನ್ನು 70 ಬಾಕಿ ಇದೆ. ಎಷ್ಟು ದಿವಸದಲ್ಲಾಗುತ್ತೆ ನೋಡೋಣ. ನೋಡಿ, ಈ ಅನ್ನೋನ್ ಗನ್ಮ್ಯಾನು ಹಫೀಜ್ ಸೈಯದ್ನ ವಿಷಪ್ರಾಶನ ಮಾಡಿ ಅವನು ಬದುಕಿದನೋ ಸತ್ತಿದನೋ ಗೊತ್ತಿಲ್ಲ. ಲಷ್ಕರ್ ಇ ತೊಯ್ಬಾದ ಬಹುದೊಡ್ಡ ಉಗ್ರ ಅವನು. ಅದಕ್ಕಿಂತ ಮುಂಚೆ ನೋಡಿ, ಬಾಲಾಕೋಟ್ ಸ್ಟ್ರೈಕ್ ಆದಮೇಲೆ ಜೈಷೆ ಮೊಹಮ್ಮದ್ನ ಮಸೂದ್ ಅಜರ್ ಎಲ್ಲಿದ್ದಾನೆ ಅಂತ ಗೊತ್ತೇ ಇಲ್ಲ. ಈ ಅನ್ನೋನ್ ಗನ್ಮ್ಯಾನ್ ಜೊತೆಗೆ ಭಾರತದ ಸೈನ್ಯವೂ ಕೂಡ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿತಕ್ಕಂತಹ ಕಾಲ ಸನ್ನಿಹಿತ ಆಗಿದೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ಸೀಸ್ ಫೈರ್ ಕಾರಣದಿಂದ ನಾವು ಆದಷ್ಟು ಮುಂದುವರಿಯೋಕ್ಕಾಗ್ತಿಲ್ಲ. ಮೊದಲು ಈ ಗೋಡೆನ ಕಿತ್ತು ಹೊಡೆದಾಕಬೇಕು. ಅವರು ಸಾವಿರಾರು ಬಾರಿ ಸೀಸ್ ಫೈರ್ನ ವೈಲೇಷನ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಭಾರತ ಏನಾದರೂ ಅಟ್ಯಾಕ್ ಮಾಡಿದ್ರೆ ಯಾವ ವೆಸ್ಟಲ್ಲಿ ಪಖ್ತೂನ್ ಕಡೆಗೆ ಏನು ಸೈನ್ಯ ಇದೆ, ಆ ಸೈನ್ಯವನ್ನು ಪಾಕಿಸ್ತಾನ ಈ ಕಡೆಗೆ ಶಿಫ್ಟ್ ಮಾಡಬೇಕಾಗುತ್ತೆ. ಇಲ್ಲಿಗೆ ಶಿಫ್ಟ್ ಮಾಡಿದ್ರೆ ಅಲ್ಲಿ ಇವ್ರ ಮೇಲೆ ಹದ್ದು ಥರ ಕಾಯ್ತಾ ಇರ್ತಕ್ಕಂಥ, ಅಲ್ಲಿ ಇವ್ರ ಮೇಲೆ ಹದ್ದುಗಳ ಥರ ಕಾಯ್ತಾ ಇರ್ತಕ್ಕಂತಹ TTP ಮತ್ತು DLA ಇವು ಇಡೀ ಪಖ್ತೂನ್ ಭಾಗವನ್ನು ವಶಪಡಿಸ್ಕೊಂಡು ಪಖ್ತೂನಿಸ್ತಾನವನ್ನು ಮಾಡಬೇಕು ಅಂತ ಹೇಳಿ ಹವಣಿಸಿ ಕೂತಿದ್ದಾರೆ. ಈ ಕಡೆಗೆ ಏನಾದ್ರೂ ಆರ್ಮಿ ಡೈವರ್ಟ್ ಆದರೆ ಪಾಕಿಸ್ತಾನದ್ದು, ಅಲ್ಲಿ ಅವ್ರು ಅಟ್ಯಾಕ್ ಮಾಡಿಕೊಂಡು ಅವರಲ್ಲಿ ವಶ ಮಾಡ್ಕೊತಾರೆ. ಪಾಕಿಸ್ತಾನ ರಿಲೇಟಿವ್ಲಿ ವೀಕ್ ಆಗುತ್ತೆ. ಇದು ಭಾರತಕ್ಕೆ ಬೇಕಾಗಿರ್ತಕ್ಕಂತಹ ಸಂದರ್ಭ ಆಗುತ್ತೆ. ಪಾಕಿಸ್ತಾನದ ಒಳಗಡೆಗೆ ನುಗ್ಗಿ ಹೊಡೆಯೋದ್ರ ಜೊತೆಗೆ ಭಾರತದ ಒಳಗಡೆ ಇರ್ತಕ್ಕಂತಹ ಕಾಶ್ಮೀರದಲ್ಲೂ ಕೂಡ ಈ ಮನಸ್ಥಿತಿ ಇರ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸ್ಬೇಕಾಗಿದೆ ಭಾರತ. ಮೊನ್ನೆ DGP ಹೇಳ್ತಾಯಿದ್ರು, ಕಾಶ್ಮೀರ್ DGP ಹೇಳ್ತಾಯಿದ್ರು, ಓವರ್ ಗ್ರೌಂಡ್ ವರ್ಕರ್ಸ್ ಮೇಲೆ ಮೊದಲು ಆ್ಯಕ್ಷನ್ ತಗೋಬೇಕು ಅಂತೇಳಿ. ಆಚೆ ಕಡೆಯಿಂದ ಬರ್ತಿರ್ತಕ್ಕಂಥ ಭಯೋತ್ಪಾದಕರಿಗೆ ಮತ್ತು ಒಳಗಡೆನೆ ಭಯೋತ್ಪಾದಕನ ಹುಟ್ಟಾಕೋದ್ರಲ್ಲಿ ಇಲ್ಲಿರ್ತಕ್ಕಂತಹ ನಾಗರಿಕರ ಪಾತ್ರನೂ ಭಾಳ ದೊಡ್ಡದಾಗಿದೆ. ಮೊದಲು ಈ ವಿಷದ ಫ್ಯಾಕ್ಟ್ರಿ ಆಗಿರ್ತಕ್ಕಂತಹ ಮದ್ರಸಗಳನ್ನ ಬ್ಯಾನ್ ಮಾಡಬೇಕು. ಇದರಲ್ಲಿ ದ್ವೇಷವನ್ನು ತುಂಬ್ತಾ ಇದ್ದಾರೆ, ಭಾರತದ ವಿರೋಧಿ ನಿಲುವುಗಳನ್ನ ತುಂಬ್ತಾ ಇದ್ದಾರೆ. ಯಾವ ಮಕ್ಕಳಿಗೆ ಈ ದ್ವೇಷ ಭಾವನೆಯನ್ನು ತುಂಬಿಕೊಂಡೇ ಬೆಳೀತವೆ, ಆ ಮಕ್ಕಳೇ ಮುಂದೆ ಭಯೋತ್ಪಾದಕರಾಗ್ತಕ್ಕಂಥದ್ದು. ನೀವು ಈ ಭಯೋತ್ಪಾದಕರ ನಿಗ್ರಹ ಮಾಡೋದ್ರ ಜೊತೆಗೆ ಭಯೋತ್ಪಾದಕರನ್ನ ಸೃಷ್ಟಿ ಮಾಡೋರನ್ನು ಕೂಡ ನಿಗ್ರಹ ಮಾಡಬೇಕು. ಇವತ್ತೆಲ್ಲ ಕಡೆ ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ ಆರ್ಮಿ ಸ್ಕೂಲ್ಗಳು ಓಪನ್ ಆಗ್ತಾ ಇದ್ದಾವೆ, ಒಳ್ಳೆ ಪ್ರತಿಕ್ರಿಯೆ ಕೂಡ ಇದೆ. ಇದಕ್ಕೆ ಗೌರ್ಮೆಂಟ್ ಕೂಡ ಸಪೋರ್ಟ್ ಮಾಡಿಕೊಂಡು, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿಕೊಂಡು ಎಲ್ಲ ಕಡೆಗೆ ಆರ್ಮಿ ಸ್ಕೂಲ್ಗಳು ಓಪನ್ ಆಗೋ ಥರ ನೋಡ್ಕೋಬೇಕು. ಮದ್ರಾಸಗಳನ್ನ ಮುಚ್ಚಬೇಕು. ಎಲ್ಲಿವರೆಗೂ ಈ ಭಾರತದ ದ್ವೇಷದ ಭಾವನೆಯನ್ನು ಆ ಮಕ್ಕಳಲ್ಲಿ ಹಚ್ಚೋದನ್ನು ನಿಲ್ಲಿಸೋದಿಲ್ಲ, ಅಲ್ಲಿವರೆಗೂ ನಾವು ಈ ಭಯೋತ್ಪಾದನೆಯನ್ನು ಮೂಲೋತ್ಪಾದನೆ ಮಾಡಲಿಕ್ಕಾಗೋದಿಲ್ಲ. Article 29, 30 religious freedom. Religious freedom ಅಂತ ಹೇಳಿದ್ರೆ ಅದು ರಾಷ್ಟ್ರೀಯ ಅಸ್ಮಿತೆಗಿಂತ ದೊಡ್ಡದಲ್ಲ, ದೇಶಭಕ್ತಿಗಿಂತ ದೊಡ್ಡದಲ್ಲ. ಅದು ಮಕ್ಕಳ ಬ್ರೈನ್ ವಾಶ್ ನಿಲ್ಲಬೇಕು. ಈ ಮುಲ್ಲಾ ಮುಲ್ವಿಗಳು ಬ್ರೈನ್ ವಾಶ್ ಮಾಡೋದನ್ನು ನಿಲ್ಲಿಸಬೇಕು. ಭಾರತ ಮಾಡಬೇಕಾಗಿರೋ ಎಷ್ಟೋ ಕೆಲಸಗಳನ್ನ ಅನ್ನೋನ್ ಗನ್ ಮ್ಯಾನ್ ಮಾಡ್ತಾ ಇದ್ದಾನೆ. ಹೀಗಾಗಿ ಆ ಅನ್ನೋನ್ ಮ್ಯಾನ್ಗೂ ಒಂದು ದೊಡ್ಡ thanks. ಜೊತೆಗೆ ಪಾಕಿಸ್ತಾನಕ್ಕೆ ನುಗ್ಗು ಹೊಡಿಲಿ ಅಂತ ಹೇಳ್ತಾ ಭಾರತದ ಆರ್ಮಿಗೂ ಒಂದು ಗುಡ್ ಲಕ್. ನಮಸ್ಕಾರ.